ಹಳೆ ದಾಖಲೆಗಳ ಡಿಜಿಟಲೀಕರಣದಿಂದ ಕಚೇರಿಗೆ ಅಲೆದಾಟ ತಪ್ಪುತ್ತದೆ. ತಂಗಡಗಿ. ತಹಶೀಲ್ದಾರ್ ಕಚೇರಿಯಲ್ಲಿನ ಅಭಿಲೇಖಾಲಯದಲ್ಲಿನ ಕಂದಾಯ ಇಲಾಖೆಗೆ ಸಂಬಂಧಿಸಿದ ಭೂಮಿಯ ಎಲ್ಲಾ ಹಳೆ ದಾಖಲೆಗಳ ಡಿಜಿಟಲೀಕರಣದಿಂದ ಸಾರ್ವಜನಿಕರಿಗೆ ತ್ವರಿತಗತಿಯಲ್ಲಿ ತಮಗೆ ಬೇಕಾದ ದಾಖಲಾತಿಗಳು ಲಭಿಸುವುದರಿಂದ ನಗರ ಪಟ್ಟಣದ ಮತ್ತು ಗ್ರಾಮೀಣ ಪ್ರದೇಶದ ಜನ ಕಚೇರಿಗೆ ಅಲೆದಾಡುವುದು ತಪ್ಪುತ್ತದೆ ಎಂದು ಕನ್ನಡ ಮತ್ತು ಸಂಸ್ಕೃತಿ, ಹಿಂದುಳಿದ ವರ್ಗಗಳ ಕಲ್ಯಾಣ, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿಯವರು ತಿಳಿಸಿದರು. ತಹಶೀಲ್ದಾರ್ ವಿಶ್ವನಾಥ್ ಮುರುಡಿ ಮಾತನಾಡಿ, ನಾಗರಿಕರು ದಾಖಲೆಗಳಿಗಾಗಿ ಕಚೇರಿಗೆ ಭೇಟಿ ನೀಡುವ ಬದಲು ಸುಲಭವಾಗಿ ಆನ್ಲೈನ್ ಮೂಲಕ ದಾಖಲೆಗಳನ್ನು ಡೌನ್ಲೋಡ್ ಮಾಡಬಹುದು. ಕಚೇರಿ ಟಿಪ್ಪಣಿಗಳು, ಆದೇಶಗಳು, ಸುತ್ತೋಲೆಗಳು, ನಡಾವಳಿಗಳು ಮುಂತಾದ ವಿವಿಧ ರೀತಿಯ ದಾಖಲೆಗಳನ್ನು ಪ್ರತ್ಯೇಕವಾಗಿ ಸ್ಕ್ಯಾನ್ ಮಾಡಿ ಸೂಕ್ತವಾದ ಕೀವರ್ಡ್ಗಳೊಂದಿಗೆ ಟ್ಯಾಗ್ ಮಾಡಿ ತಂತ್ರಾಂಶದಲ್ಲಿ ಅಪ್ಲೋಡ್ ಮಾಡಲಾಗುತ್ತದೆ. ಈ ಕೀವರ್ಡ್ಗಳಲ್ಲಿ ತಂತ್ರಾಂಶದಲ್ಲಿ ಅಳವಡಿಸಲಾದ ಸುಲಭವಾಗಿ ಹುಡುಕಬಹುದಾಗಿರುತ್ತದೆ ಹಾಗೂ ಶೀಘ್ರವಾಗಿ ಸಾರ್ವಜನಿಕರಿಗೆ ದಾಖಲೆಗಳನ್ನು ಒದಗಿಸಬಹುದಾಗಿದೆ ಎಂದು ಹೇಳಿದರು. ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಕಂಟಿ ರಂಗಪ್ಪ ನಾಯಕ, ಸದಸ್ಯ ಸಂಗಪ್ಪ ಸಜ್ಜನ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ವೀರೇಶಪ್ಪ ಸಮಗಂಡಿ, ಕನಕಗಿರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆ ಗಂಗಾಧರ ಸ್ವಾಮಿ, ವಕ್ತಾರ ಶರಣಬಸಪ್ಪ ಬತ್ತದ್, ಮುಖಂಡರಾದ ಸಿದ್ದಪ್ಪ ನೀರಲೂಟಿ, ಶಾಂತಪ್ಪ ಬಸರಿಗಿಡ, ಕನಕಪ್ಪ ಮ್ಯಾಗಡಿ, ಅಮರಪ್ಪ ಹುಲಿಹೈದರ್, ಗ್ರೇಡ್ ಟು ತಹಶೀಲ್ದಾರ್ ಎಚ್ಆರ್ ಹೊರಪೇಟೆ ಶಿರಸ್ತಿದಾರ ಇತರರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್.
ಭೂ ಸುರಕ್ಷಾ ಯೋಜನೆ ಅಂತ ನಿಮ್ಮ ಭೂ ದಾಖಲೆಗಳಿಗೆ ಈ ಖಜಾನೆ ಅಂತ ಒಂದು ಇಡೀ ರಾಜ್ಯಾದ್ಯಂತ ಪ್ರಾರಂಭ ಮಾಡಿದ್ವಿ. ಒಂದು ವರ್ಷದಿಂದ ದಿಂದ ಜಿಲ್ಲೆಗೆ ಒಂದು ಅಂತ ಪ್ರಾರಂಭ ಮಾಡಿದ್ವಿ. ಕಾರಟಗಿಯಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಕಾರಟಗಿಯನ್ನು ಪ್ರಾರಂಭ ಮಾಡಿದ್ವಿ. ಅಂದ್ರೆ ಯಾವುದೇ ಕಾರಣಕ್ಕೂ ಭೂಲಾ ಭೂ ದಾಖಲೆಗಳು ಇವು ಕೆಲವೊಂದಿಷ್ಟು ಅಂದ್ರೆ ಮಿಸ್ ಆಗ್ಬಾರ್ದು, ಸುಡ್ತಾ ಸುಡ ಸುಟ್ಟೋಗುವಂಥದ್ದು ಇದೆಲ್ಲ ಆಗ್ಬಾರ್ದು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಇದೊಂದು ಪ್ರಾರಂಭ ಮಾಡಿದ್ದಾರೆ. ನಮ್ಮಲ್ಲಿ ಈ ಕನಕಗಿರಿ ತಾಲೂಕಾ ಕಡಿತಗಳು ಕನಿಷ್ಠ ಇಪ್ಪತ್ತೈದು ಸಾವಿರದ ಎರಡು ನೂರು ಕಡಿತಗಳು ಅದಾವು. ಇದು ಎ ಶ್ರೇಣಿ ಕಡಿತಗಳು. ಅದ್ರಾಗ ಈಗಾಗಲೇ ಬಿ ಶ್ರೇಣಿ ಕಡಿತಗಳು ಆರು ಸಾವಿರದ ಮೂರ್ನೂರು ಇದಾವೆ. ಈಗಾಗಲೇ ಸ್ಕ್ಯಾನಿಂಗ್ ಪ್ರಾರಂಭವನ್ನು ಮಾಡಿದ್ದಾರೆ. ಎಂಟನೇ ತಾರೀಕಿಗೆ ನಾವು ಜಿಲ್ಲಾ ಕೇಂದ್ರದೊಳಗ ಪ್ರಾರಂಭ ಮಾಡಿದ್ವಿ. ಗೂಗಲ್ ಇದ್ರ ಪ್ರಕಾರ ನಾನು ಗೂಗಲ್ದೊಳಗೆ ಅಟೆಂಡ್ ಆಗಿದ್ದೆ, ಊರಲ್ಲಿದ್ದೆ. ಯಾಕೆ ಬಿಡಪ್ಪ, ಚೇರ್ ಒಂದಿಷ್ಟು ಕೊಡು.
ವಹಿವಾಟ ಇದು ಸ್ಕ್ಯಾನ್ ಮಾಡಿದ ಕಡತಗಳು ಆರು ಆರುನೂರ ಐವತ್ತೊಂಬತ್ತು ಕಡತಗಳನ್ನ ಸ್ಕ್ಯಾನ್ ಮಾಡಿದ್ದಾರೆ. ಒಟ್ಟು ಪುಟಗಳು ಎಂಟು ಸಾವಿರದ ಎಂಟುನೂರ ಅರವತ್ತಿದಾವೆ. ಅವು ಸಂಖ್ಯೆ ಐವತ್ತು ಅರವತ್ನಾಲ್ಕು ಇದಾವೆ, ಈಗಾಗಲೇ ಆಗಿದಾವೆ. ಹಂಗೆ ತಾಲೂಕಾ ಕಚೇರಿ ಸರ್ವೆ ಮತ್ತು ನೋಂದಣಿ ಎಲ್ಲ ಇಲಾಖೆಯ ಭೂ ದಾಖಲೆ ಡಿಜಿಟಲೀಕರಣ ಮಾಡುವಂತೂ ಒಂದು ಹೊಸ ಇದನ್ನು ಪ್ರಾರಂಭವನ್ನು ಇಲ್ಲಿ ಮಾಡಿದ್ದೀವಿ. ಬಹಳ ಒಳ್ಳೆಯ ಯೋಜನೆ. ಇದರಿಂದ ದಾಖಲೆಗಳು ಸರಳವಾಗಿ ನಮ್ಮ ರೈತರಿಗೆ, ಸಾಮಾನ್ಯ ಜನರಿಗೆ ಸಿಗುವಂಥದ್ದಾಗುತ್ತೆ. ಇದು ಒಂದು ಒಳ್ಳೆಯ ಯೋಜನೆ ಅಂತ ಭಾವಿಸಿದ್ದೀನಿ. ಮತ್ತೆ ತಾವೇನಾರ ಕೇಳೋದಿದ್ರೆ ಕೇಳ. ಮಂತ್ರಿಗಳು ಎಕ್ಸ್ಪೈರ್ಡ್ ಆಗಿರೋದ್ರಿಂದ ಅದನ್ನ ಮುಂದೂಡಿದ್ವಿ. ಈಗ ಇನ್ನೂ ಒಂದು ದಿನಾಂಕನ ತೆಗೆದುಕೊಂಡು ಮಾಡ್ತೀನಿ. ಈಗ ಮುಜರಾಯಿ ಇಲಾಖೆಯೊಳಗ ಸಂಬಂಧಪಟ್ಟಂತ ಜಾಗದೊಳಗನ ನೋಂದಣಿ ಕಚೇರಿ ಪ್ರಾರಂಭ ಮಾಡ್ಬೇಕಂತ ಹೇಳಿದ್ವಿ. ಅದ್ರದ್ದು ನೋಂದಣಿ ಕಚೇರಿಗೆ ಇದು ಏನು ಕಟ್ಟಡ ಬಾಡಿಗೆ ಫಿಕ್ಸ್ ಆಗೋದಕ್ಕೆ ಕಮಿಷನರ್ ಹತ್ರ ಕಳಿಸಿದ್ವಿ. ಕಮಿಷನರ್ಗೂ ಈಗ ಮಾತಾಡಿದ್ದೀನಿ. ಜಸ್ಟು ಕಾರ್ಟಿಗಿಂದ ಬರೋತ್ತೆ ಮಾತಾಡಿದ್ರೆ ಅದು ಕ್ಲಿಯರ್ ಮಾಡ್ಕೊಡ್ತೀನಿ ಸರ್, ನೀವು ಆಫೀಸ್ ಮಾಡ್ಬೋದು ಅಂತ ಹೇಳಿದ್ದಾರೆ.
ಹ್ಞೂ.
ಅದಾಗುತ್ತೆ. ಅದನ್ನ ನೆಕ್ಸ್ಟ್ ಈ ಕಡೆ ಭಾಗ ಸಬ್ ರಿಜಿಸ್ಟರ್ ಹೇಳಕತ್ತಿದ್ದೀನಿ ನಾನು.
ಈಗ ಸಬ್ ರಿಜಿಸ್ಟರ್ ಯಾರು? ಅಲ್ಲ ಸರ್, ಸಬ್ ರಿಜಿಸ್ಟ್ರಾರ್ ಯಾರು ಹಾಕಿದ್ದಾರೆ ಸರ್ ಈಗ?
ಈಗ ಸಬ್ ರಿಜಿಸ್ಟರ್ನ ಇದ್ರ ಮಾಡೋದು ಮೊದಲು ಯಲಬುರ್ಗಾದವ್ರನ್ನ ಒಬ್ಬರನ್ನ ಹಾಕಿತ್ತು, ಮತ್ತೆ ಇನ್ಚಾರ್ಜ್ ಅಂತಂದು ಹಾಕಿತ್ತು.
ಹ್ಞೂ ಸರ್. ಹ್ಞೂ ಸರ್.
ಈಗ ಮತ್ತೆ ವಾಪಸ್ ಹೋಗಿದ್ದಾರೆ. ಈಗ ನಾನು ಉದ್ಘಾಟನೆ ಮಾಡೋ ಹೊತ್ನ್ಯಾಗ ಇಲ್ಲಿ ಗಂಗಾವತಿ ಅವ್ರನ್ನಾರ ಇಲ್ಲ ಕಾರಟಗಿ ಅವ್ರನ್ನಾರ ಇಲ್ಲ ಬೇರೆ ಯಾರನ್ನೊಬ್ಬರು ಇನ್ಚಾರ್ಜ್ ಮಾಡಿಸಿ ಈಗ ತಾತ್ಕಾಲಿಕವಾಗಿ ಪ್ರಾರಂಭ ಮಾಡಿಸ್ತೀವಿ.
ಹ್ಞೂ.
ಆಮೇಲೆ ಅಲ್ಲಿಗೊಬ್ಬರು ಅಧಿಕಾರಿ ನೇಮಕ ಮಾಡ್ತೀವಿ.
ಈಗ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸರ್ ಇನ್ನೂ ಯಾರು ಹಾಕಿಲ್ಲ. ಓಡಾಡ್ ಮಾ ಅಲ್ಲ ಸರ್, ಈಗ ಅದನ್ನ ಓಡಾಡ್ ಮಾಡಲಿಕ್ಕೆ ಅಧಿಕಾರಿಗಳ ನೇಮಕ ಆಗಕ್ಕೆ ಹಿಂಜರಿತಾ ಇದಾರೆ ಅಂತ ಹೇಳಿದ್ದಾರೆ ಸರ್.
ಇನ್ನೂ ಹಾಕಿಲ್ಲ. ಇಲ್ಲ, ಅದಕ್ಕೆ ಇಲ್ಲಿ ಬರಕ್ ಒಂದಿಷ್ಟು ಮಂದಿ ಹಿಂಜರಿಕತ್ತಾರ, ಅದು ಸತ್ಯ.
ಹಾಂ ಹಾಂ ಸರ್, ಹಂಗಾಗಿ ಅದು ಅಲ್ಲಿಗೆ ಓ
ಅದೇನಿಲ್ಲ, ಅದು ಮಂದಿ ಹಿಂಜರಿತಾರ ಅಂತ ಸುಮ್ ಬಿಡಕ್ ಆಗಲ್ಲ, ಹಾಕ್ತೀವಿ.
ಹಾಂ ಸರ್.
ಅದಕ್ಕೆ ಕ ಕನಕಗಿರಿಯವ್ರನ್ನ ಇದು ಕಾಟಿಗರರ ಇಲ್ಲಾಂದ್ರ ಇವ್ರನ್ನ ಗಂಗಾವತಿನ ಯಾರೋ ಒಬ್ಬರನ್ನ ಅಧಿಕಾರಿ, ಆಡಳಿತ ಅಧಿಕಾರಿ ನೇಮಕ ಮಾಡೋದು. ಒಂದಿಷ್ಟು ಮಂದಿ ಬೇಡ ಅಂತ ಹೇಳಕತ್ತಾರೆ ಜಾತ್ರೆ ಟೈಮ್ದಾಗ ಆದ್ರೆ ಸರಿ.
ಒನ್ ಟೈಮ್ ಮಾಡಿತ್ತಲ್ಲ ಸರ್.
ಮಾಡಿದ್ರೆ ಬೆಸ್ಟ್ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಹಾಂ ಸರ್. ಅಂದ್ರೆ ಊರನ್ನು ಕ್ಲಿಯರ್.
ಅವ್ರು ಎಲ್ಲಿ ಮಾಡ್ಯಾರ?
ಜಾತ್ರೆಗೆ ಬಂದ ಮಾಡಿ
ಏ ಇಲ್ಲಲ್ರಿ, ಅವ್ರದ್ದು ಮಾಡಿಲ್ಲ, ಇವ್ರು ಆಟ ಮಾಡಿದ್ರು.
ಸ್ಟಾರ್ಟಿಂಗ್ ಸ್ವಲ್ಪ
ಅವ್ರದ ಯಾವ ಉತ್ಸವನ ಆಗಿಲ್ಲ, ಆಗಿಲ್ಲ ಆಗಿಲ್ಲ ಉತ್ಸವ ಆಗಿಲ್ರಿ,
ಸ್ಟಾರ್ಟಿಂಗ್ ಜಾತ್ರೆ ಅದು ಉತ್ಸವ ಅಲ್ಲ ಅದು, ಅವರಿಂದ ಉತ್ಸವ ಆಗಿಲ್ಲ. ನಾನು ನಿಮ್ಮ ಏನು ಒಂದ್ ಸೆಕೆಂಡು ನೀವು ಏ ಮಾಡಿಲ್ಲ ಬಿಡ್ರಿ.
ಹೆಸರಿಟ್ಟರಿ ಜಾತ್ರೆಗೆ.
ಮಾಡಿಲ್ರಿ.
ಸರಿ, ಈಗ ಒಂದು ದಿವಸ ಇದಾಗತ್ತ ಗರುಡೋತ್ಸವ. ಗರುಡೋತ್ಸವ ಆದ್ಮೇಲೆ ನೆಕ್ಸ್ಟ್ ಡೇ ತೇರಾಗತ್ತ.
ಹ್ಞೂ ಸರ್.
ತೇರಾದ್ಮೇಲೆ ಏನಿರುತ್ತ?
ಅದು ಅಷ್ಟು
ವಿಶ್ರಾಂತಿ ಇರ್ತೈತಿ. ಆ ವಿಶ್ರಾಂತಿ ಟೈಮ್ದಾಗ ಮಾಡಿದ್ರೆ ಹೆಂಗಾಗತ್ತ?
ಅಂದ್ರೆ ಈಗೇನು ನೀವು ವಿ- ವಿ- ಆ, ಗವಿಸಿದ್ದೇಶ್ವರ ಜಾತ್ರೆ ಆದ ನಂತರ ಹೆಂಗೆ ಕಾರ್ಯಕ್ರಮ ಮೂರು ದಿವಸ ನಡೀತಾವ ಆ ರೀತಿಯೊಳಗೆ?
ಹಂಗೆ ಎರಡು ದಿವಸ ಕಾರ್ಯಕ್ರಮ ಮಾಡೋಣ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಅಲ್ಲ
ಮೆರವಣಿಗೆ ಮೆರವಣಿಗೆ
ಎಲ್ಲ ರೋಡಿಗೆ ಇದಾಗ್ಬಿಡ್ತಾರೆ.
ಊರಾಗ ಮೆರವಣಿಗೆ ಮಾಡಕ್
ಅಂಗಡಿ ಎಲ್ಲ. ಅದೊಂದು ಸಮಸ್ಯೆ.